ಮೊನ್ನೆ ನಮ್ಮ ಕಿತ್ತಡಿ ಕಿರಣ್ ಅವರು ಬಂದವ್ರು ಇಲ್ಲಿಗೆ,
ಇವತ್ತಾ?
ಮೊನ್ನೆ ಕಾವೇರಿ ರೈಡ್ ಮಾಡ್ತಾವ್ರಲ್ಲ, ಬಂದು ಹೋಗಿದ್ದಾರೆ ಆಲ್ರೆಡಿ. ಬುಲೆಟು ಬಡ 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 ಅಂತ ಹೋಗ್ತೈತೆ ನೋಡೋದು. ಮುಂದೆ ಬುಲೆಟ್ ಹೋಗ್ತಾ ಇದೆ, ಹಿಂದೆಗಡೆ ನಮ್ಮ ಪಲ್ಸರ್ ಹೋಗ್ತಾ ಇದೆ. ನಮ್ಮ ಗಾಡಿ ಯಾವುದಕ್ಕೂ ಕಮ್ಮಿ ಇಲ್ಲ ಅಂತ ಇದರಲ್ಲಿ ಪ್ರೂವ್ ಮಾಡ್ತೀವಿ ನಾವು, ಬಿಡಲ್ಲ. ನಮ್ಮ 150 ಪಲ್ಸರ್ ಕೇಳಬೇಕಾ? ರೆಕಾರ್ಡ್ ಮಾಡ್ರ ಅಂತ ಗಾಡಿ ಅದು. ಮತ್ತು ಇಲ್ಲಿಂದ ಚಾಮುಂಡಿ ಬೆಟ್ಟ ಹತ್ತಿಸ್ತಿದ್ರೆ ಆಗುತ್ತಾ? ಹತ್ಸೇ ಬಿಡೋಣ ಬನ್ನಿ. ನಾನು ಹೋಗೋದು ನೋಡ ಇವನಲ್ಲೋ, ಅವ್ನು ಡ್ರೈವರ್ ಡ್ಯಾನ್ಸ್ ಮಾಡ್ಕೊಂಡು ಹೋಗ್ತಾನೆ ಕಣೋ.
ಹೆವಿ ಗಾಡಿ ಇರ್ತವೆ.
ಹತ್ರ ಇಲ್ಲಿಂದ ನಮ್ಮ ಚಾಮುಂಡಿ ಬೆಟ್ಟ ಸ್ಟಾರ್ಟ್ ಆಗುತ್ತೆ. ಇಲ್ಲಿಂದ ಚಾಮುಂಡಿ ಬೆಟ್ಟ ಹತ್ಬೇಕಾಗುತ್ತೆ. ಬನ್ನಿ ಹೋಗೋಣ. ಚಾಮುಂಡೇಶ್ವರಿ ದೇವಸ್ಥಾನ ಟೆಂಪಲ್, ಬನ್ನಿ. ಬೆಟ್ಟನೂ ಹತ್ಸ್ಬಿಡೋಣ ನಮ್ಮ ಗಾಡಿನ ಇವತ್ತು. ಸಿರಾಯಿಂದ ಬಂದಿರೋದೇ ಉಂಟಂತೆ.
ಹಾಂ
ನಮ್ಮ ಗಾಡಿ ಚಾಮುಂಡಿ ಬೆಟ್ಟ ಹತ್ತಿಸ್ತಿದ್ರಾಗುತ್ತಾ?
ಹಾಂ ಹಾಂ ಹತ್ತುತ್ತೆ
ಹತ್ತಿಸ್ಲೇಬೇಕು.
ಹತ್ತುತ್ತೆ, ಏನು ಸಮಸ್ಯೆ ಇಲ್ಲ. ಅವನು ನಮ್ಮವನು ಇನ್ನೊಬ್ಬ ಟಿಟಿ ತಂದಿದ್ದ, ಬಿಲ್ಲಿಲಿ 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 ಅನ್ನೋನು.
ಏನು ಬಿಲಲ್ಲಿ
ಆರನು ಆರನ್ ಇದ್ದಿದ್ದೆ ಹಂಗಿತ್ತದು.
ಕ್ರಾಸ್ಗಳಲ್ಲಿ
ಇನ್ನ ಒತ್ತೆ ಸಾಕು, ಬಿಲ್ಲಿಲಿ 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 ಅನ್ನೋದು ಸರ್ಕ ಇದು ಕ್ಲಾಸ್.
ಸ್ನೇಹಿತರೆ, ಆ ಟವೇರದಲ್ಲಿ ಎಷ್ಟು ಸೌಂಡ್ ಕೊಟ್ಕೊಂಡು ಅವ್ನ ಡ್ರೈವರ್ ಕೂಡ ಡ್ಯಾನ್ಸ್ ಮಾಡ್ತಾ ಹೋಗ್ತಾ ಇದ್ದಾನೆ. ಅದು ಎಷ್ಟು ಡೇಂಜರ್ ಅಂದರೆ, ಆಪೋಸಿಟ್ ಯಾವಾದರೂ ಗಾಡಿಗಳು ಬಂದರೆ ಟರ್ನಿಂಗಲ್ಲಿ
ಒಂದು ಕ್ಷಣ ಮೈ ಮರೆತ್ರೆ
ಒಂದೇ ಒಂದು ಸೆಕೆಂಡಲ್ಲಿ ಆಗಬಾರ್ದಂಥ ಅನಾಹುತಗಳಾಗೋಗ್ತವೆ. ಏನು ಫುಲ್ಲು ಅಷ್ಟೊಂದು ಅದು ಅತಿ ಆಗಬಾರ್ದು. ನಮಗೆ ಅಮೃತನ ಕೂಡ ಅತಿಯಾದರೆ ವಿಷ ಆಗುತ್ತೆ ಅಂತಾರಲ್ಲ, ಹಂಗಾಗುತ್ತೆ. ಚಾಮುಂಡಿ ಬೆಟ್ಟ ಹತ್ತುತ್ತಾ ಇದ್ದೀವಿ ಸ್ನೇಹಿತರೆ.
ನಾವು 6 7 ಕಿಲೋಮೀಟರ್.
ಹೆಂಗಿದೆ ಥ್ರಿಲ್ ಅಂತಂದರೆ ಅದ್ಭುತ. Wow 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 wow. ನೋಡ್ತಾ ಇರ್ಬೋದು ರೈಟ್ ಸೈಡಿಗೆ ನೀವು ಬೆಟ್ಟ ಗುಡ್ಡಗಳು.
ತಿಂಡಿ ಕೆಳಗೆ ತಿನ್ನೋಣ,
ಇಲ್ಲೇ ಸಿಗುತ್ತಲ್ಲ, ಸಿಗಲ್ವ ಇಲ್ಲಿ?
ಬೇಡ ಕಣ, ತಗೋ ಹೋಗ್ತೀನಿ ಗಾಡಿ.
ಯಾಕೆ?
ಎಷ್ಟೊತ್ತಾಗುತ್ತೆ ಇಲ್ಲಿ?
ನೋಡಿ ನೋಡಿ ಸ್ನೇಹಿತರೆ ಹೆಂಗಿದೆ. ಬಾ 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 ಬಾ.
ಏನು ಹೇಳಕ್ ಹೋದೆ?
ಹಾಂ,
ಹೇಳು ಮುಂದಕ್ಕೆ.
ಅದೇ ಹೇಳದ್ನಲ್ಲ, ಇದು ಕೆಳಗಿಳಿಯೋದಾ? ಅಬ್ಬಾ, ನಾನು ಚಾಮುಂಡಿ ಬೆಟ್ಟಕ್ಕೆ ಬಂದಿದ್ದೆ ರಮೇಶ, ಬಟ್ ಬಸ್ಸಲ್ಲಿ ಬಂದು TT ಗಾಡಲ್ಲಿ ಬಂದು ಹೋಗ್ತಾ ಇದ್ವಿ.
ಹಾಂ ಹಾಂ,
ಬಟ್ ಬೈಕಲ್ಲಿ ಬಂದಿದ್ದೀವಲ್ಲ. Wow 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 wow, ಏನು ಅದ್ಭುತ ಅಂತೀರ ಇದಂತೂ. ಅಬ್ಬಾ.
ಏನ್ ಮಾಡ್ತಿದ್ಯಾ?
ಹಾಂ, ಹ್ಞೂ ಆಗ್ತಾಯಿದೆ ವಿಡಿಯೋ.
ಜಾಸ್ತಿ ಸ್ಪೀಡಲ್ಲಿ ಹತ್ತಿರ ಮಾತ್ರ ನಿಂಗೆ ಗೇರ್ ಚೇಂಜ್ ಆಗೋದು.
ಹೌದು, ಸ್ಲೋ ಆದರೆ ಕಷ್ಟ. ಮುಂದೆ ಬುಲೆಟ್ ಹೋಗ್ತಾ ಇದೆ, ಹಿಂದೆಗಡೆ ನಮ್ಮ ಪಲ್ಸರ್ ಹೋಗ್ತಾ ಇದೆ. ನಮ್ಮ ಗಾಡಿ ಯಾವುದಕ್ಕೂ ಕಮ್ಮಿ ಇಲ್ಲ ಅಂತ ಇದರಲ್ಲಿ ಪ್ರೂವ್ ಮಾಡ್ತೀವಿ ನಾವು, ಬಿಡಲ್ಲ. ನಮ್ಮ 150 ಪಲ್ಸರ್ ಕೇಳಬೇಕಾ? ರೆಕಾರ್ಡ್ ಮಾಡ್ರ ಅಂತ ಗಾಡಿ ಅದು. ಕಾರು ಬರ್ತಾ ಇದೆ, ಕಾರು ಬರ್ತಾ ಇದೆ, ಕಾರು ಬರ್ತಾ ಇದೆ. ಟರ್ನಿಂಗಲ್ಲಿ ಸ್ವಲ್ಪ ಹುಷಾರಾಗೇ ಹೋಗ್ಬೇಕು, ಯಾಕೆಂದರೆ ಅಪೋಸಿಟ್ ಗಾಡಿಗಳು ಬಂದರೆ ಕಷ್ಟ, ನಮಗೆ ಕಾಣೋದಿಲ್ಲ. ಅದೊಂದು ಮುಖ್ಯವಾಗಿ. ಬುಲೆಟ್ ಹತ್ತೋಯ್ತು, ಬುಲೆಟ್ ಹತ್ತೋಯ್ತು,
ಹಾ, ಹಿಂಗೈತೆ.
ಬುಲೆಟ್ ಬರ್ತಾಯ್ತು ಹಿಂದೆ.
ಬರ್ತಾವೆ ನೋಡ್ಕೊಂಡು. ಆ ರೋಡ್ಗೆ ಜಾಯ್ನ್ ಆಗುತ್ತೆ.
ಹಾಂ ಹಾಂ, ಬೆಟ್ಟದ ಮಧ್ಯದಲ್ಲಿ ಹೋಗ್ತಾ ಇದೀವಿ. ನೋಡು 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 ರಮೇಶ, ಹೆಂಗೈತೆ? ಅಬ್ಬಾ,
ನಂಜನಗೂಡ್ಗೆ ಹೋಗ್ತಾ ಇರೋದು.
ನಿಲ್ಸೋಣ ಇಲ್ಲಿ,
ಹಾ, ಏನ್ ಮಾಡಿ
ನಿಲ್ಸೋಣ ಇಲ್ಲಿ, ಜಾಗ ಇಲ್ಲ ಅನ್ಸುತ್ತೆ ಇಲ್ಲಿ, ಜಾಗ ಇಲ್ಲ ಬಾ.
ಹೋಗಪ್ಪ ಇರೋ. ನೀನ್ ಬೇರೆ ಮುಂದೆ ಬುಲೆಟ್ ಬಂತು ನೋಡು.
ಬುಲೆಟ್ ಬುಲೆಟು ಬಡ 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 ಅಂತ ಹೋಗ್ತೈತೆ ನೋಡೋದು.
ಭಗ್ನ ಪ್ರೇಮಿ ಯಾರು?
ನಮ್ಮ ರೈಟ್ ಸೈಡ್ಗೆ ಪ್ರಪಾತ ಹೆಂಗಿದೆ ಅಂದರೆ ಅಬ್ಬಬ್ಬಬ್ಬಬ್ಬ. ಫಸ್ಟ್ ಟೈಮ್ ಬೈಕಲ್ಲಿ ಚಾಮುಂಡಿ ಬೆಟ್ಟ ಹತ್ತುತ್ತಾ ಇರೋದು.
ಹೆಂಗೈತಣ್ಣ ಬೆಟ್ಟ?
ಹಾಂ, ಚಿಂದಿ ಗುರು,
ಅಂತೀಯ
ಸಖತ್ತಾಗೈತೆ.
ಇಲ್ಲೇ ಬಲ್ಗ ಎಡಗಡೆಗೆ ನೋಡ, ಅದು ಆ ಕಡೆಯಿಂದ ಬರೋದು, ಮೈಸೂರು ಕಡೆಯಿಂದ.
ಹ್ಞೂ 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 ನಾವು ಇಳಿಬೇಕಾದ್ರೆ ಹಂಗೆ ಇಳಿಬೇಕಲ್ವ?
ಹಾಂ,
ಮುಂದೆ ಎಕ್ಸ್ಪಲ್ಸ್ ಹೋಗ್ತೈತೆ ನೋಡು. ಏನೋ ಇದು ತಳ್ಳುತ್ತಲ್ಲ ನಮ್ಮನ್ನೇ, ಬುಲೆಟು ಬಡ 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 ಅಂತ.
ಕಣ
ಅಲ್ಲ, ಗಾಳಿ ತಳ್ಳುತ್ತೆ ನಮ್ಮನ್ನೇ.
ಅದು ಹಿಂದಕ್ಕೆ ಏನು ಬರ್ತದೆ ನೋಡು. ಮೈಸೂರು ವ್ಯೂ ಹೆಂಗೈತೆ ಇಲ್ಲಿ.
ಹೌದು ನೋಡಿ ಹೆಂಗೆ ಕಾಣುತ್ತೆ. ಮೈಸೂರು ಅರಮನೆನೂ ಕಾಣುತ್ತೆ ಇಲ್ಲಿಗೆ.
ಹಾ,
ಮೈಸೂರು ಅರಮನೆನೂ ಕಾಣುತ್ತೆ ನೋಡು.
ಲಲಿತಾ ಮಹಲ್ ಪ್ಯಾಲೇಸ್ ನೋಡಿ ಹೆಂಗ್ ಕಾಣುತ್ತೆ ಇಲ್ಲಿ. ಬಾ ಬಾ ಬಾ, ಭಯಂಕರ ಐತಿ.
ಮೊನ್ನೆ ನಮ್ಮ ಕಿತ್ತಡಿ ಕಿರಣ್ ಅವರು ಬಂದವ್ರು ಇಲ್ಲಿಗೆ.
ಇವತ್ತಾ
ಮೊನ್ನೆ ಆಲ್ರೆಡಿ ಬಂದು ಹೋಗ್ಯಾರ ಅವರು. ಕಾವೇರಿ ರೈಡ್ ಮಾಡ್ತಾವ್ರಲ್ಲ, ಬಂದು ಹೋಗಿದ್ದಾರೆ ಆಲ್ರೆಡಿ.
ಎಷ್ಟು 1 ಕಿಲೋಮೀಟರ್ ಐತೆ.
ಟಿಫನ್ ತಿಂತಾವ್ರೆ ಜನ.
ಓ ಯಾರು ನಾನು ಯಾರ ಕಾರ್ ನಾನು ಆ ಲೈನ್ ಹಾಕಿರ್ತಾರೆ, ಆ ಲೈನ್ ಕ್ರಾಸ್ ಮಾಡ್ಕೊ ಬರ್ತಾರೆ ಹೊರಗೆ.
ಅಣ್ಣ ಓಡಿಸ್ತೀನಿ ಕಣ ನೋಡಿ.
ಓ ಯಾವನ. ಸೊ ರೈಟ್ ಸೈಡಲ್ಲಿ ಹೋಗ್ಬೋದು. ರೈಟ್ ಸೈಡಲ್ಲಿ ಹೆವಿ ವೆಹಿಕಲ್ ಇರೋದ್ರಿಂದ ಸ್ವಲ್ಪ ಕಷ್ಟ ಅನಿಸುತ್ತೆ, ಅಪೋಸಿಟ್ ಎಲ್ಲ ಬರ್ತಾರೆ. ಸೊ ಹಂಗಾಗಿ
ಈ ಪಾಟಿ ಜನ ಅವರೇ ಇವತ್ತು. ನಮಃ ಶಿವಾಯ ಅಣ್ಣ, ಒಂದು ಜನ ಅವರೇ ಚಾಮುಂಡಿ ಬೆಟ್ಟಕ್ಕೆ. All jam jam.
Full jam ಆಗಿ ಹೋಗ್ಬಿಟ್ಟೈತೆ ಸ್ನೇಹಿತರ. ಇಲ್ಲಿ ಸಿಕ್ಕಾಪಟ್ಟೆ ವೆಹಿಕಲ್ ಬಂದಿದ್ದಾವೆ. ಓ ಹೋ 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 ಹೋ, ಏನೋ ಇದು ಜಾಮ್ ಕತೆಯೋ.
ಯಾರು ಟೀಕೆ ಕತೆ ಕತೆ ಬೇಡ,
<laughs> ಅರ್ಧ ಗಂಟೆ 1 ಗಂಟೆ ಆಗುತ್ತೆ ಅವ್ರು ರೀಚ್ ಆಗುವಾಗ.
ಮುಂದಕ್ಕೆ ಹೋಗಲ್ಲ ಬಿಡಲ್ಲ.
ಇಲ್ಲಿ ಬಂದು ಸಿಗಾಕೊಂಡ್ವಲ್ಲೋ ರಮೇಶ. ಎಲ್ಲಕ್ಕನ ಇಲ್ಲೇ ಎಲ್ಲಾದ್ರೂ ಹಾಕನ?
ನಾನು ಹೋಗ್ಬೋದ ನೋಡು,
ಇಲ್ಲ
ಎಲ್ಲ ಕಾರು
ಇಳಿ, ಅಲ್ಲೆಲ್ಲಾದ್ರೂ ಹಾಕ್ಬೋದಾಯ್ತು ಕಣ. ದೇವಸ್ಥಾನಕ್ಕೆ ಹೋಗಿದ್ರೆ ಚೆನ್ನಾಗಿರೋದು.
ಸ್ನೇಹಿತರೆ, ಚಾಮುಂಡಿ ಬೆಟ್ಟ ಬಂದ್ವಿ. ದೇವಸ್ಥಾನ ಹತ್ರ ಹೋಗೋದಕ್ಕೆ ಫುಲ್ ಎಲ್ಲ ವೆಹಿಕಲ್ ಇರೋದ್ರಿಂದ ಬ್ಲಾಕ್ ಮಾಡಿದ್ದಾರೆ. ಹಂಗಾಗ್ಬಿಟ್ಟು ಇಲ್ಲೇ ಪಾರ್ಕಿಂಗ್ ಮಾಡಿ ಈಗ ಹೊರಟಿದ್ದೀವಿ ದೇವಸ್ಥಾನ ಹತ್ರ. ಸೊ ಬನ್ನಿ ಹೋಗೋಣ.